ಸುರತದಿ ಸುಮಮಳೆಗರೆಯೇ, ಸುರತದಿ ಸುಮಮಳೆಗರೆಯೇ, ಸುದರ್ಶನ ಗರುವುದಿ ಸಿರಿವರನಿಗಿಂತ ಘನ ದುರ ವಿಕ್ರಮಿ ನಾನೆಂದು ಉಬ್ಬಿದ.
ಬೇಕಾದ್ರೂ ನಮ್ಮ ಇದ್ದಲ್ಲಿಗೆ ಬರಬೇಕು ಎಲ್ಲವರು.
ಸುದರ್ಶನ,
ಇವತ್ತಾದ್ರೂ ಒಂದು ಸನ್ಮಾನ ಆಗ್ತದ ನೋಡು.
ಸುದರ್ಶನ ಅಲ್ಲ, ಓ ವೀರ.
ವೀರಬಾ ನೀ ಕರವನೆ ವೀರ ಬಾವೀರ ವೀರ ಬಾನಿ ಕರವ ಏರು ವೀರ ಬಾಬಾ ವೀರ ಬಾನಿ ಕರವ ಏರದೆ ವೀರ ಬಾನಿ ವೀರ ವೀರ ಬಾನಿ ಕರವನೇರದೆ ದೂರ ನಿಂತಿಹೆಯೇಕೆ ನೀ ಕರವ ಏರದೆ ದೂರ ನಿಂತಿಹೆ ಯಾಕೋ ನೀ ಕರವ ಏರದೆ ದೂರ ನಿಂತಿಯ ಯಾಕೋ. ಎಲ್ಲಳು ಪೂರಿ ಕೋಪದಿ ಮೌನವಿರುವರ ಎಲ್ಲಳು ಪೂರಿ ಕೋಪದಿ ಪೂರಿ ಕೋಪದಿ ಮೌನವಿರುವರೆ ಕಾರಣವ ನಾನರಿಗೆ ಕಾರಣ ನಾನರಿಗೆ ಕಾರಣವ ಅರಿಯೇ. ವೀರಬಾನಿ ಕರವನೇರದ ದೂರ ನಿಂತಿಯ ಏಕ ಎಲ್ಲಳು ಭೂರಿ ಕೋಪವೇ ಮುಗಿದರೆ ಕಾರಣವ ನಾನರಿಯನು.
ಹೌದಯ್ಯ, ಹೌದಾ?
ನಿಶಿದೂರ ನಿಂತಿಯ ಯಾಕೋ.
ದೂರ. ಭೂರಿಗೋಪದೆ ಮೌನವಿರುವರೆ ಕಾರಣವ ನಾನರಿಯನು ವೀರ ಬಾಹು ಕರವ ಏರು.
ಸುದರ್ಶನ,
ಹರಿ,
ಏನು ಅಂತಲೇ ಅರ್ಥ ಆಗ್ಲಿಲ್ಲ ನನಗೆ.
ನನಗೂ ಅರ್ಥ ಆಗ್ತಾ ಇಲ್ಲ.
ನಡೆದಂತಹ ಕೋಲಾಹಲ ಕೆಲ ಹೊತ್ತಿನಲ್ಲಿಯೇ ಶತ್ರು ಪ್ರಸೂದನ ಧರೆಯಲ್ಲಿ ಬಿದ್ದ.
ಹಾ ಹ್ಮ್ ಹ್ಮ್ ಹೌದು.
ಮತ್ತೆ ನಾ ಸ್ವಲ್ಪ ಕಾದೆ, ಯಾಕೆ ಈಗ ಬರ್ತಾನೆ, ಇನ್ನೊಂದು ಕ್ಷಣಕ್ಕೆ ಸುದರ್ಶನ ಬರ್ತಾನೆ, ನನ್ನ ಕರವನ್ನು ಏರ್ತಾನೆ ಅನ್ನುವುದಾಗಿ.
ಹ್ಮ್ ಯಾಕೆ? ಹ್ಮ್ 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 ಹ್ಮ್
ಇಲ್ಲಪ್ಪ, ಬರುವ ಲಕ್ಷಣವೇ ಇಲ್ಲ ಮಹನೀಯರು.
ಸೇರಿಸಿಕೊಳ್ಳುವುದಕ್ಕೆ ಬಹಳ ಜನ ಕಾಯ್ತಾ ಇದ್ರು ಅಂತ ಗೊತ್ತಾಯ್ತು.
ಹೌದಪ್ಪ, ಮತ್ತೆ ನೀನು ಇಲ್ಲದೆ ಹೋದರೆ ಒಂದರ್ಥದಲ್ಲಿ ನಾನು ನೀ ಹೇಳಿದ ಹಾಗೆ ನಿರರ್ಥ ಅಂತ ಹೇಳಿದ್ರು ತಪ್ಪಿಲ್ಲ.
ಹ್ಮ್ ಹಾ ಹ್ಮ್ ಹೌದಾ?
ಸುದರ್ಶನ, ವೀರ ಬಾನಿ ಕರವ ನೇರದೆ ದೂರ ನಿಂತಿರುವುದೇಕೆ?
ಓ ಹ
ನನ್ನ ಕರಾಗ್ರದಲ್ಲಿ ನೀನು ವಿರಾಜಮಾನನಾಗದೆ ದೂರದಲ್ಲಿ ನಿಂತು ನೀ ಮಾಡುವುದಾದರೂ ಏನು?
ಹಾ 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 ಹಾ
ಅಲ್ಲ, ನನ್ನ ಮೇಲೇನಾದರೂ ಕೋಪವ ನಿನಗೆ, ನನ್ನ ಮೇಲೆ ಸಿಟ್ಟ, ಅದೆಲ್ಲ ಏನೂ ಇರಲಿ.
ಹಾ ಹ್ಮ್ ಹ್ಮ್ ಹ ಹ್ಮ್
ಸುದರ್ಶನ, ಇಂತಹ ಕಾರ್ಯವನ್ನು ಮಾಡಿ ಲೋಕಕ್ಕೆ ಒಳಿತು ಮಾಡಿದವ ನೀನು.
ಹ್ಮ್
ಸ್ವತಂತ್ರವಾಗಿರುವುದು ಬೇಡ.
ಹ್ಮ್ ಹ್ಮ್
ನನ್ನ ಕರಾಗ್ರದಲ್ಲಿ ಮೊದಲಿನಂತೆ ರಾರಾರಿತನಾಗಿರು. ಬಾ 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 ಬಾ.
ಹರಿ, ಎಲ್ಲವೂ ಸ್ವಾರ್ಥ ಸ್ವಾರ್ಥ ಸ್ವಾರ್ಥ.
ಹಾ, ಯಾರದು ಸ್ವಾರ್ಥ? ಯಾಕೆ ಸ್ವಾರ್ಥ?
ನಿನ್ನ ಗುಣವು ತಿಳಿದೇ ನಾನು ನಿನ್ನನ್ನು ದೂರಿ ಮಾಡಿದೆ.
ಹೇಗೆ ಸ್ವಾರ್ಥ? ಹಾ
ನಾನೇ ಸ್ವತಂತ್ರನಾಗಿ ಇದ್ದು ತೋರಿಸಿದೆ.
ಹ್ಮ್
ನಾನು ಸ್ವತಂತ್ರನಾಗಿ ಏನನ್ನು ಸಾಧಿಸಬಹುದು ಎನ್ನುವುದನ್ನ ನಿನ್ನ ಆದಿಯಾಗಿ ಪ್ರಪಂಚಕ್ಕೆ ನಾನು ತೋರ್ಪಡಿಸಿದೆ.
ಹಾ ಹಾ
ನಾನಿಲ್ಲದೆ ನೀನು ಏನೂ ಇಲ್ಲ.
ಹಾ
ನಾನಿಲ್ಲದಿದ್ದರೆ ನಿನ್ನ ಸ್ಥಿತಿ ಏನು, ನಿನ್ನ ಗತಿ ಏನು, ನಿನ್ನ ವ್ಯಥೆ ಏನು ಎನ್ನುವುದನ್ನ ನಿನಗೂ ನಿನ್ನ ಹೆಂಡತಿಗೂ ಲೋಕಕ್ಕೂ ನಾನು ತಿಳಿಸಿದೆ.
ಹಾ ಹಾ ಹಾ
ಇದರಿಂದ ಅರ್ಥೈಸಿಕೊಳ್ಳಬೇಕು, ನನ್ನಿಂದಲಾಗಿ ಹರಿಯೇ ಹೊರತು ಹರಿಯಿಂದಲಾಗಿ ನಾನಲ್ಲ.
ಹಾ ಹಾ ಹಾ
ಈ ಸತ್ಯ ಗೊತ್ತಾದ ಮೇಲೂ ಅದನ್ನು ಒಪ್ಪಿಕೊಳ್ಳದೆ ಮತ್ತೆ ನೀನು ನನ್ನನ್ನು ಕರೀತಾ ಇದ್ದೀಯ ಯಾಕೆ?
ಹಾ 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 ಹಾ
ಸೋಲೊಪ್ಪಿಕೊಂಡಲ್ಲ, ಸ್ವಾರ್ಥ. ನಿನ್ನ ಅಂದ ಕೆಡ್ತದೆ, ನಿನ್ನ ಚಂದ ಹಾಳಾಗ್ತದೆ.
ಹಾ
ನಿನ್ನ ಕರದಲ್ಲಿ ಸುದರ್ಶನ ಒಬ್ಬ ತಿರುಗುತ್ತಾ ಇದ್ದ ಅಂತ ಆದ್ರೆ ಚಕ್ರಪಾಣಿ ಎನ್ನುವುದಾಗಿ ನೀನು ಹೇಳಿಸಿಕೊಳ್ಳಬೇಕಾಗ್ತದೆ.
ಹ್ಮ್ ಹಾ
ಆ ಹೆಸರು ಇನ್ನಿಲ್ಲವಾಗ್ತದೆ ಎನ್ನುವ ಭಯ ನಿನಗೆ.
ನೀ ಹೇಳಿದ ಮಾತಿಗೆ ಈ ಕ್ಷಣಕ್ಕೂ ಅದನ್ನು ಒಪ್ಪುತ್ತೇನೆ.
ಏರು ಕರ. ಹ
ಕರಾಗ್ರದಲ್ಲಿ ಬರ್ತೀಯ?
ನಾನು ಬರಬೇಕಾ?
ಹಾ ಹಾ
ಇಂದಲ್ಲ, ಮೊದಲೇ ಬಂದಿದ್ದೆ ನಾನು.
ಯಾವಾಗ?
ಯಾವಾಗ?
ಆ ಎಲೆಯೊಳು ತೇಲುವ ಕಾಲ
ಹಿಂದೆ
ಆಲದೆಲೆಯೊಳು ಮಲಗಿ ತೇಲುವ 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 ಕಾಲ ಆಲದೆಲೆಯೊಳು ಮಲಗಿ ತೇಲುವ ಕಾಲ ತೇಲುವ ಕಾಲ
ಅಲ್ವಾ
ಮಧುಕೈಟಭರು ಜನಿಸುತ್ತಾಗ ಮಧುಕೈಟಭರು ಜನಿಸುತ್ತ ಆಲದೆಲೆಯೊಳು ತೇಲಿ ತೇಲುವ ಕಾಲ
ಮಲಗಿ ನೆನಪಾಯ್ತಾ?
ಮಧುಕೈಟಭರು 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 ಜನಿಸುತ್ತ ಕಾಲ
ಆ ಕಾಲ
ಆಲದೆಲೆಯೊಳು ತೇಲಿ ಮಲಗುವ ಕಾಲ ಮಲಗಿ ತೇಲುವ ಕಾಲ ತೇಲಿ ಮಲಗುವ ಕಾಲ ಆ ಕಾಲ ಮಧುಕೈಟಭರು ಜನಿಸುತ್ತ ನಾಳಿಗೋದ್ಭವನಲ್ಲೂ ಪೀಡಿಸೆ ನಾಳಿಗೋದ್ಭವನಲ್ಲೂ ಪೀಡಿಸೆ ಮಧುಕೈಟಭರು ಜನಿಸುತ್ತ ನಾಳಿಕೋದ್ಭವನನ್ನು ಪೀಡಿಸೆ ಹಲ ಕೆಲವು ಕಾಲ ಹಲ ಕೆಲವು ಕಾಲ ಹಲ ಕೆಲವು ಕಾಲ
ಸರಿಯಾಗಿ ನೆನಪು ಮಾಡಿ.
ಆ ಕಾಲ ಕಾಳಗವನ ಸಗಿ
ನಾನು
ಕಾಳಗವನ ಸಗುತ್ತವರಲಿಯ
ಸೋಲು
ನಿನ್ನಯ ಪಾಲಿ ಅಡಸಲು. ಆ ಕಾಲ ಆ ಕಾಲ ಆ ಕಾಲ ಕಾಳಗವನ ಸಗುತ್ತ ಕಾಳಗವನ ಸಗುತ್ತ ನಮರಲ್ಲಿ ಸೋಲು ನಿನ್ನಯ ಪಾಲಿಗಡಸಲು ಸೋಲು ನಿನ್ನಯ ಪಾಲಿ ಅಡಸಲು.
ಮಾಡಿಕೊ.
ಮೇಲೆ ನಿನ್ನನು ಎನ್ನನು ಕಳುಹೆ, ನೀ ಎನ್ನನು ಕಳುಹೆ, ಮೇಲೆ ನೀ ಎನ್ನನು ಕಳುಹೆ, ನಾನವರನ್ನು ತರಿದಿಹೆ ಆ ಕಾಲ, ನಾನವರನ್ನು ತರಿದಿಹೆ, ನಾನವರ ತರಿದಿಹೆ.
ಸೋಲು ನಿನ್ನಯ ಪಾಲಿ
ಅಡಸಲು
ಮೇಲೆ
ಎನ್ನನು ಕಳುಹೆ, ಎನ್ನನು ಕಳುಹೆ, ನಾನವರನ್ನು ತರಿದೆ, ನಾನವರನ್ನು ತರಿದೆ. ಆಲದೆಲೆಯೊಳು ತೇಲಿ ಮಲಗಿದ ಕಾಲ, ಆಲದೆಲೆಯೊಳು ಮಲಗಿ ತೇಲುವ ಕಾಲ, ಮಧುಕೈಟವರು ಜನಿಸುತ್ತ ನಾಡಿಕೋದ್ಭವನನ್ನು ಪೀಡಿತ ಹಲ ಕೆಲವು ಕಾಲ. ಕಾಳಗವರೆದಗುತ್ತಲವರ ನಿಮ್ಮಾಲು ಸೋಲು ನಿನ್ನಯ ಪಾದಿಗಡಸಲು ಮೇಲೆ ನಿನ್ನನು ನೀ ಎನ್ನನು ಕಳುಹೆ, ನಾನವರ ತರಿದೆ. ಕಾಲ ನಾನವರ ತರಿದೆ, ನಾನವರ ತರಿದೆ, ನಾನವರ ತರಿದಿಹೆನೋ. ಆ
ಶ್ರೀಹರಿ,
ಕರವೇರು ಬಾ ಸುದರ್ಶನ.
ಇನ್ನು ಬಹಳ ಮಾತಾಡಿ ಪ್ರಯೋಜನ ಇಲ್ಲ, ನೇರವಾಗಿ ವಿಷಯಕ್ಕೆ ಬರಬೇಕು.
ಹ್ಮ್ ಹಾ ಹಾ
ಇಲ್ಲಿಯವರೆಗೆ ನಿಮ್ಮ ಸಂಭಾಷಣೆಯಲ್ಲಿ ನನ್ನ ಹೆಸರು ಇಲ್ಲ ಎನ್ನುವುದಕ್ಕಾಗಿ ನಾನು ಇಷ್ಟೆಲ್ಲ ಮಾಡಿದೆ.
ಹಾ ಏನು?
ಈಗ ಹೇಳ್ತೇನೆ ಕೇಳು. ನಿನ್ನ ಜೊತೆಯಲ್ಲಿ ನಾನಿದ್ದೆ ಎನ್ನುವುದು ನನ್ನ ವಾದವಾಗಿತ್ತು.
ಹಾ ಹ್ಮ್ ಹಾ ಹಾ
ಇದುವರೆಗೂ ನೀನಾಗಲಿ ಯಾರೇ ಆಗಲಿ ನನ್ನ ವಾದವನ್ನು ಒಪ್ಪಿದವರಲ್ಲ.
ಹ್ಮ್ ಹಾ ಹ್ಮ್ ಹಾ
ಬದಲಾಗಿ ನನ್ನ ಶ್ರಮವನ್ನು, ನನ್ನ ಯೋಗ್ಯತೆಯನ್ನು, ನನ್ನ ವಿದ್ಯೆಯನ್ನು, ನನ್ನ ಸಾಮರ್ಥ್ಯವನ್ನು ನಿಮ್ಮ ಪ್ರಯೋಜನಕ್ಕೆ ಬಳಸಿಕೊಳ್ಳುವಂತಹ ಬುದ್ಧಿವಂತಿಕೆಯನ್ನೇ ತೋರಿಸ್ತಾ ಇದ್ದೀರಿ.
ಹ್ಮ್ ಸರಿ.
ಈಗ ನಿನಗೆ ನೆನಪು ಮಾಡಬೇಕು, ಪ್ರಪಂಚ ನಿನ್ನನ್ನು ತಂದೆ, ನಿನ್ನನ್ನು ತಾಯಿ ಎನ್ನುವುದಾಗಿ ಕರೆಯುತ್ತದೆ.
ಏನು? ಹಾ ಹ್ಮ್ ಹಾ ಹ್ಮ್
ಆದರೆ ನಿನಗೂ ಒಬ್ಬಳು ತಾಯಿ ಇದ್ದಾಳೆ ಎನ್ನುವುದವರು ಮರೆತು ಹೋಗಿದ್ದಾರೆ ಅಲ್ವಾ?
ಆದಿಮಾಯೆ. ಹ್ಮ್
ಆಲದೆಲೆಯಲ್ಲಿ ಮಲಗಿ ತೇಲುವ ಕಾಲ
ಹಾ
ಆದಿ ಮೂರು ದಿಕ್ಕಿನಿಂದ ಮೂರು ಮೂರ್ತಿಗಳು ತೇಲಿ ಬಂದರು ಆಲದೆಲೆಯಲ್ಲಿ.
ಹಾ.
ಎಡಗಾಲ ಹೆಬ್ಬೆರಳನ್ನು ಚೀಪುತ್ತಾ ಬಾಲ ಮುಕುಂದನಾಗಿ ಬಂದೆ, ಕೇಶವನಾಗಿ ಬಂದೆ, ನೀರಿನಲ್ಲಿ ತೇಲುತ್ತಾ ಬಂದ ಹೆಣವಾಗಿದ್ದೆ ನೀನು.
ಹ್ಮ್. ಹಾ. ಹ್ಮ್.
ಸರಿಯಾಗಿ ನೆನಪಿಟ್ಟುಕೋ.
ಹಾ.
ನಿನಗೆ ವ್ಯಕ್ತಿತ್ವ ರೂಪುಗೊಂಡದ್ದು ಹೇಗೆ?
ಹ್ಮ್.
ಕೇಳಿದ ಓಂಕಾರವನ್ನು ಸ್ತುತಿಸಿದಾಗ ಆದಿಮಾಯೆ ಮೈದೋರಿದ್ದಾಳೆ.
ಹಾ. ಹಾ.
ನಿನಗೊಂದು ಹೆಸರನ್ನು, ನಿನಗೊಂದು ಊರನ್ನು, ನಿನಗೊಂದು ಕಾರ್ಯವನ್ನು ನೀಡಿದ ಆಕೆ ಇರಲಿ ಮಗನೇ ನಿನ್ನ ರಕ್ಷಣೆಗೆ ಎನ್ನುವುದಾಗಿ ಅವಳು ಪ್ರತ್ಯಕ್ಷವಾಗುವ ಹೊತ್ತಿನಲ್ಲಿಯೇ ಹಿಡಿದಂಥ ನನ್ನನ್ನು ನಿನಗೆ ಕೊಟ್ಟಳು.
ಹ್ಮ್. ಹಾ. ಹಾ. ಹ್ಮ್. ಹಾ. ಹಾ.
ನಾನು ಮೊದಲಿದ್ದದ್ದೆಲ್ಲಿ?
ಹಾ.
ಆದಿಮಾಯೆಯ ಕರದಲ್ಲಿ ಎಂಬಲ್ಲಿಗೆ ನಿನಗಿಂತ ಆದಿಯಲ್ಲಿ ಇದ್ದವ ನಾನೇ ನೆನಪಿರಲಿ.
ಸರಿ. ಹಾ. ಹಾ.
ನಿನ್ನ ಶೃಂಗಾರಕ್ಕೆ ನನ್ನನ್ನು ಕೊಟ್ಟದ್ದಲ್ಲ, ನನಗೊಂದು ಬೆಲೆ ಬರಲಿ ಅಂತ ನಿನಗೆ ಕೊಟ್ಟಿದ್ದಲ್ಲ, ನಿನಗೆ ಒಂದು ಬೆಲೆ ಇರಲಿ, ನಿನಗೆ ಒಂದು ನೆಲೆ ಸಿಗಲಿ, ನಿನ್ನ ಉಳಿವಿಕೆಗಾಗಿ ನಿನ್ನ ರಕ್ಷಣೆಗಾಗಿ ನನ್ನನ್ನು ನೀಡಿದ್ದು.
ಹಾ. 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 ಹ್ಮ್. ಹಾ.
ಯಾಕೆ?
ಹಾ.
ಕಾಪಾಡುವಂತ ಸಾಮರ್ಥ್ಯ ನನ್ನಲ್ಲುಂಟು ಎನ್ನುವುದು ತಾಯಿಗೆ ಗೊತ್ತುಂಟು.
ಹಾ.
ಆಮೇಲೇನಾಯಿತು?
ಹಾ.
ಕಿವಿಯ ಕಿಲ್ವಿಷದಿಂದ ಮಧುಕೈಟಭರು ಜನಿಸಲು ಸೆಣಸಿ ಪಂಚಸಹಸ್ರ ವರ್ಷಗಳ ಕಾಲ ಸೋಲು ನಿನ್ನ ಪಾಲಿಗಡರಲು ಅಲ್ಲವಾ?
ಹ್ಮ್. ಖಡಾಖಡಿಯಾಗಿ ಹೋರಾಡಿದ್ದೇನೆ. ಹಾ. ಹ್ಮ್.
ಅಷ್ಟೇ ಅಲ್ಲ, ಮೊದಲು ಮಾಡಿದ್ದು ನಾರಿಕೋದ್ಭವನನ್ನು ಪೀಡಿಸಲು.
ಹಾ. ಹಾ.
ಅವನ ಅವನ ರಕ್ಷಣೆಗೆ ನೀನು ಹೋದವ.
ಬ್ರಹ್ಮದೇವನನ್ನು. ಹಾ.
ಐದು ಸಾವಿರ ವರ್ಷ ಹೋರಾಟ ಮಾಡಿದರೂ ಜಯ ನಿನ್ನ ಪಾಲಿಗೆ ಆಗದೆ ಸೋಲೆ ನಿನ್ನ ಪಾಲಿಗೆ ಅಡರಲು ತಲೆಗೆ ಕೈ ಕೊಟ್ಟು ಕುಳಿತುಕೊಳ್ಳುವ ಸಂದರ್ಭ.
ಹಾ. ಹ್ಮ್. ಹಾ.
ಆಗ ಕರದಲ್ಲಿ ನನ್ನ ನೆನಪಾಯ್ತು ನಿನಗೆ.
ಹಾ.
ಸುದರ್ಶನ ಅಂತ ನೀನು ಒಂದು ಸಂಜ್ಞೆ ಮಾಡಿದ್ದೆ ತಡ, ವೀರಾವೇಶದಿಂದ ಹೋಗಿ ಕ್ಷಣಾರ್ಧದಲ್ಲಿ ಮಧುಕೈಟಭರನ್ನ ಹನನಗೊಳಿಸಿದವ ನಾನು.
ಹಾ. ಹ್ಮ್. ಹಾ. ಹಾ. ಹ್ಮ್.
ಹೇಳು, ಮಧುಕೈಟಭರಿಂದಲೇ ಮೇದಿನಿ ನಿರ್ಮಾಣವಾದುದು ಸತ್ಯ ಅಲ್ವೇ?
ಹಾ. ಹಾ.
ಹಾಗಾದ್ರೆ ನಾಶ ಮಾಡಿದ್ದು ಯಾರು?
ಹ್ಮ್.
ಸುದರ್ಶನ.
ಹಾ.
ಮಧುಕೈಟಭರನ್ನು ಕೊಂದು ಪ್ರಪಂಚವನ್ನು ಸೃಷ್ಟಿಸಿದವ ಯಾರು?
ಹಾ.
ಸುದರ್ಶನ.
ಹ್ಮ್.
ಪ್ರಪಂಚಕ್ಕೆ ತಾಯಿ ಸ್ವರೂಪ ಯಾರು?
ಹಾ.
ಸುದರ್ಶನ.
ಹಾ.
ಸೃಷ್ಟಿಕರ್ತನನ್ನು ಪಾಲನಾಕರ್ತನನ್ನು ದೈತ್ಯರಿಂದ ರಕ್ಷಣೆ ಮಾಡಿದವ ಯಾರು?
ಹ್ಮ್.
ಈ ಸುದರ್ಶನ. ಹಾಗಾದ್ರೆ ನಿನಗಿಂತ ಹಿರಿಯ ನಾನು, ನಿನಗಿಂತ ಆದಿ ನಾನು. ಲೋಕದ ಸೃಷ್ಟಿ ನನ್ನಿಂದ, ಲೋಕದ ಪಾಲನೆ ನನ್ನಿಂದ, ಲೋಕದ ಲಯವು ನನ್ನಿಂದಲಾಗಿಯೇ, ಸರ್ವವೂ ಸುದರ್ಶನನಿಂದಲೇ, ನನ್ನಿಂದಲೇ, ನಾನೇ ಅಲ್ಲ ನಾನೇ.
ಸುದರ್ಶನ, ಕೊನೆಯ ಬಾರಿ ಕೇಳ್ತೇನೆ, ಕರಾಗ್ರಕ್ಕೆ ಬರ್ತೀಯೋ ಇಲ್ವೋ?
ಪ್ರಾರಂಭ ಕೊನೆ ಎನ್ನುವುದು ಇಲ್ಲ.
ಹಾ.
ಪ್ರಾರಂಭದಲ್ಲಿಯೇ ಇದ್ದವ ನಾನು.
ಹಾ.
ಮತ್ತೆ ನೀ ನನಗೆ ಕೊನೆ ಅವಕಾಶ ಕೊಡುವುದೆಲ್ಲಿ?
ಹಾ.
ಅವಕಾಶ ಬೇಕು ಅಂತಾದ್ರೆ ನನ್ನ ಕಾಲಿಡಿ.
ಸುದರ್ಶನ.
ಸುದರ್ಶನ, ಆಡುವ ಮಾತಿನಲ್ಲಿ ಹಿಡಿತವಿರಲಿ.
ಹ್ಮ್ ಉಂಟಪ್ಪ.
ಹೇಳಿದೆಯಲ್ಲ ನೀನೇ, ಆದಿಮಾಯೆ ನನಗೆ ನಿನ್ನನ್ನ ಕೊಡಲ್ಪಟ್ಟದ್ದು ಹೊರತು ನಿನಗೆ ನನ್ನನ್ನ ಕೊಡಲ್ಪಟ್ಟದ್ದಲ್ಲ.
ಹಾ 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 ಹ್ಮ್ ಹಾ ಏನು?
ಸುದರ್ಶನ, ಮಧುಕೈಟವರಾಗಲಿ ಈಗ ವಧಿಸಿದ ಶತ್ರು ಪ್ರಸೂದನನಾಗಲಿ ನನ್ನಿಂದ ಅಪ್ಪಣೆಯನ್ನ ಪಡೆಯದೆ ನಿನಗೆ ಹೊರಡಲಿಕ್ಕಾಗಲಿಲ್ಲ, ನೆನಪಿರಲಿ.
ಆ ಹಾ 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 ಏನುಂಟು?
ಪ್ರಪಂಚದಲ್ಲಿ ಮಾತೊಂದುಂಟು, ಕ್ರಿಯಾ ಸಿದ್ಧಿಸತ್ವೇ ಭವತಿ ಮಹತಾಂ ನೋಪಕರಣ ಎನ್ನುವುದಾಗಿ.
ಹಾ
ಕ್ರಿಯೆ ಎನ್ನುವುದು ಸಿದ್ಧಿಸುವುದು ಬಳಸುವವನ ಶಕ್ತಿಯ ಮೇಲೆ ಹೊರತು ಉಪಕರಣದಿಂದಲ್ಲ ಅಂತ.
ಹ್ಮ್ ಹ್ಮ್ ಶಕ್ತಿ ವಿಹೀನನಾದವನೇ ಪ್ರಯೋಗಿಸಬೇಕಾಗ್ತದ?
ಆಗುವುದಿಲ್ಲ, ಶಕ್ತಿ ವಿಹೀನನಾದವನನ್ನು ನಿನ್ನಲ್ಲಿ ಇಟ್ಟುಕೊಳ್ಳಿಕ್ಕಾಗುವುದಿಲ್ಲ.
ಹ್ಮ್ ಏನು?
ಸುದರ್ಶನ, ಲೋಕ ಕಾರಣವನ್ನೇ ಅರಿಯದ ಮೂಢ ನೀನು.
ಓಹೋ
ಮದದ ಮಹಾ ಮೇರುವನ್ನರಲ್ಲಿ ಪ್ರವರ್ತಿಸುತ್ತಾ ಇದ್ದಿ.
ಆಹಾ
ಸತ್ವಗುಣೋಪೇತವಾದ ಈ ಲೋಕದಲ್ಲಿ ರಜೋಗುಣವನ್ನು ಮೈಗೂಡಿಸಿಕೊಂಡ್ರೆ ಏನಾಗುತ್ತದೆ ಎನ್ನುವುದಾಗಿ ಜಯ ವಿಜಯರ ಜ್ವಲಂತ ನಿದರ್ಶನ ಭೂಲೋಕದಲ್ಲಿರುತ್ತಾ ಇಷ್ಟು ಮಾತನಾಡ್ತಾ ಇದೆಯಲ್ವಾ?
ಹಾ ಹ್ಮ್ ನಾಯಕನೇ ಇಷ್ಟು ಹಾಳಾದ ಮೇಲೆ ನಾವಿನ್ನೇನಾಗುವುದು?
ಮೊಮ್ಮ ನಿಲ್ಲು, ಮೊಮ್ಮಗನೋರ್ವ ಅಜ್ಜನ ಹೆಗಲನ್ನೇರಿ ಅಜ್ಜ ನಿನಗಿಂತ ನಾನು ಎತ್ತರ ಅಂತ ಹೇಳಿದ್ರೆ ಮೊಮ್ಮಗನ ಸಮಾಧಾನಕ್ಕೆ ಹೂ ಹಾಕಬಹುದೇ ಬಿಟ್ರೆ ವಾಸ್ತವ ಅದಲ್ಲ.
ಹ್ಮ್ ಹಾ ಸಮಾಧಾನಕ್ಕೂ ಹೂ ಹಾಕುವ ಜಾಯಮಾನ ನಿನ್ನದಲ್ಲ.
ಏನು ಕರಾಗ್ರದಲ್ಲಿ ರಾರಾಜಿಸುವುದಿಲ್ವಾ?
ಹ್ಮ್ ಏನು ಏನು?
ಸುದರ್ಶನ, ಹೇಳ್ತೇನೆ ಕೇಳು. ವಿಷ್ಣು ಅಲ್ಲ, ವೈಕುಂಠಕ್ಕಿಂತ ಮೇಲಿನ ಲೋಕ ಇನ್ನೊಂದಿಲ್ಲ.
ಹ್ಮ್
ವಿಷ್ಣು ಕರಾಗ್ರಕ್ಕಿಂತಲೂ ಪರಮಪದ ಇನ್ನೊಂದಿಲ್ಲ.
ಹ್ಮ್
ಮದದ ಮಹಾಮೇರುವನ್ನಳಲ್ಲಿ ಪ್ರವರ್ತಿಸ್ತೀಯ?
ಓಹೋ ಏನು?
ಪೂರ್ವದಲ್ಲಿಯೇ ಹೇಳಿದ್ದೆ ನಾನು, ನನ್ನ ಲೋಕವನ್ನ ಬಿಟ್ಟು ನಿನಗೇ ಒಂದು ಪ್ರತ್ಯೇಕ ಲೋಕ ಅಂತ.
ಹಾ ಹಾ ಓಹೋ
ಹಾಗೆಯೇ ಮಾಡಬೇಕು ನಿನಗೆ. ಇಷ್ಟು ಅಹಂಕಾರವನ್ನ ತೋರಿದೆಯಲ್ಲ, ಇಷ್ಟು ಸೊಕ್ಕನ್ನ ಪ್ರದರ್ಶಿಸಿದೆಯಲ್ಲ, ಮದೋನ್ಮತ್ತನಾಗಿ ಮೆರದೆಯಲ್ಲ, ಆ ತಪ್ಪಿಗೆ ಭೂಲೋಕದಲ್ಲಿ ಕ್ಷತ್ರಿಯನಾಗಿ ಹುಟ್ಟು.
ಏನು? ಹಾ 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 ಶ್ರೀಹರಿ
ಮನ್ನಿಸೆನ್ನ ಪರಾಧವ ಮಾಧವ,
ಮನ್ನಿಸು ಮನ್ನಿಸು.
ಮನ್ನಿಸು ಅಪರಾಧವ ಮಾಧವ ಸುಪ್ರಸನ್ನ ಮೂರ್ತಿ ಕೇಶವ. ಎನ್ನೋಳೆತಕ್ಕೆ ಭೇದ ನಿನ್ನೊಳಿಲ್ಲವು ವಾದ, ಎನ್ನೊಳೆತಕೋ ಭೇದ ನಿನ್ನೊಳಿಲ್ಲವು ವಾದ, ಮುನ್ನ ನಂಬಿದೆ ಪಾದ ಇನ್ನಾದು ಕೋಮೋದ.
ಮನ್ನಿಸು ಮನ್ನಿಸು ಮನ್ನಿಸೆನ್ನ ಅಪರಾಧ ಮನ್ನಿಸು.
ಮನ್ನಿಸು. ಗೋವಿಂದ, ಅಚ್ಯುತ, ನಾರಾಯಣ, ಮನ್ನಿಸು ಮನ್ನಿಸು ಮನ್ನಿಸು. ಕ್ಷಮೆಯನ್ನು ಕೇಳುವ ಅರ್ಹತೆಯನ್ನೂ ಕಳೆದುಕೊಂಡಿದ್ದೇನೆ ದೇವ. ನಾನು ಯಾಕೆ ಇಷ್ಟೆಲ್ಲ ಮಾಡಿದೆ? ಯಾಕೆ ನಿನ್ನನ್ನು ಬೈದು ಭಂಗಿಸುವುದಕ್ಕೆ ಮುಂದಾದೆ? ಒಂದು ಅರ್ಥ ಆಗ್ತಾ ಇಲ್ಲ ತಂದೆ. ಈ ಹೊತ್ತಿನಲ್ಲಿ ನಿನ್ನ ಶಾಪವಾಕ್ಯವನ್ನು ಕೇಳಿ ಜ್ಞಾನೋದಯವಾದಂತಾಗಿದೆ ತಂದೆ. ಮನ್ನಿಸು. ಯಾಕಪ್ಪ ಈ ರೀತಿ? ನಾನು ನಿನ್ನ ಮಗನಲ್ವೇನು? ಮಕ್ಕಳು ತಪ್ಪು ಮಾಡದೆ ಪ್ರಪಂಚದಲ್ಲಿ ಇನ್ಯಾರಪ್ಪ ತಪ್ಪು ಮಾಡುವುದು? ತಾಯಿಯ ಸ್ಥಾನದಲ್ಲಿದ್ದ ನೀನು ನನ್ನ ಮೇಲೆ ಸಿಟ್ಟಾಗುವುದೇನು? ಯಾಕಪ್ಪ ಈ ಭೇದ? ಈ ಲೋಕದಲ್ಲಿ ನಿನ್ನ ಜೊತೆಯಲ್ಲಿರುವ ನನ್ನ ಮೇಲೆ ಯಾಕಪ್ಪ ಈ ರೀತಿಯಾದಂತಹ ಭೇದ? ನಿನ್ನ ಭೇದವಲ್ಲದೆ ನನ್ನ ಮತಿ ಹೀಗಾಗ್ತದೇನು? ನಿನ್ನಲ್ಲಿ ನನ್ನ ವಾದ ಇಲ್ಲ. ಸರ್ವಾಪರಾಧವಾಯಿತು, ನನ್ನನ್ನು ಉದ್ಧರಿಸು, ಉದ್ಧರಿಸು.
ಭಕ್ತ ಚಿಂತಿಸಬೇಡ, ಕೃತವೀರ್ಯ ಸುತನಾಗಿ ಪೃಥ್ವಿಯೊಡ್ಜನಿಸು ನೀನು. ಕೃತವೀರ್ಯ ಸುತನಾಗೆ ಪೃಥ್ವಿಯೋ ಜನಿಸು ನೀನು. ಆತ್ರಿಜನಾಗಿ ಸಮಸ್ತ ವಿದ್ಯೆಯ ಬೋಧಿಸಿ,
ನಿನಗೆ
ಅತ್ರಿಜನಾಗಿ ಸಮಸ್ತ ವಿದ್ಯೆಯ ಬೋಧಿಸಿ ಉತ್ತಮನೆನಿಸುವೆನು.
ಸುದರ್ಶನ ಪರಿಪರಿಯಾಗಿ ಬೇಡುತ್ತಾ ಇದ್ದಿ.
ತಂದೆ. ಹೌದು ದೇವ್ರೇ.
ಸುದರ್ಶನ, ಈ ಕಾಲಕ್ಕೂ ನಿನಗೆ ನಾ ಹೇಳುವುದದೇ, ಭಕ್ತ ಎನ್ನುವುದಾಗಿಯೇ ಕರೀತೇನೆ.
ಏನು? ಹ
ಸುದರ್ಶನ, ಹೇಳಿದೆ ಅಲ್ಲ, ನಿನ್ನ ಭೇದವಿಲ್ಲದೆ ನನ್ನ ಮತಿ ಹೀಗಾಗುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಇಲ್ಲ.
ಸರಿಯಾಗಿ ಕೆಟ್ಟ ಮೇಲೆ ನಿನಗೆ ಬುದ್ಧಿ ಬಂದದ್ದು.
ಹೌದು ದೇವ್ರೆ.
ಆದರೂ ಶಾಪವನ್ನ ಕೊಟ್ಟಾಗಿದೆ,
ಹ್ಮ್ ನಿನ್ನನ್ನು ಬಿಟ್ಟು ಅರೆ ಕ್ಷಣ ನಾನಿರಲಾರೆ.
ಅನುಭವಿಸಲೇಬೇಕು ನೀನು.
ಅಯ್ಯೋ ದೇವ್ರೇ.
ಸುದರ್ಶನ, ಭೂಲೋಕದಲ್ಲಿ ಕ್ಷತ್ರಿಯ ವಂಶದಲ್ಲಿ ನೀ ಹುಟ್ಟುತ್ತಿ.
ಹ ಹ್ಮ್
ಇಲ್ಲಿ ಸಹಸ್ರ ಕರವನ್ನಿಟ್ಟು ಈ ರೀತಿಯ ಅಹಂಕಾರವನ್ನ ಪ್ರವರ್ತಿಸಿದ ನೀನು ಕರವಿಹೀನನಾಗಿ ಹುಟ್ಟುತ್ತಿ.
ಹ್ಮ್ ಅಯ್ಯೋ.
ಹೈಹಯ ವಂಶಸ್ಥನಾಗಿ ಕೃತವೀರ್ಯ ಮತ್ತು ರಾಕಾವತಿಯರ ಸಂಜಾತ ಕಾರ್ತವೀರ್ಯನಾಗಿ ಭೂಲೋಕದಲ್ಲಿ ಹುಟ್ಟುತ್ತಿ ನೀನು.
ಹ ಕರವಿಲ್ಲದೆ ಏನು ಮಾಡುವುದು ದೇವ್ರೇ?
ತದನಂತರದಲ್ಲಿ ನನ್ನದೇ ಅಂಶ ಅಂಶ ಅವತಾರವಾದಂತಹ ದತ್ತಾತ್ರೇಯನ ಅವತಾರದಲ್ಲಿ ಬಂದು ನಿನಗೆ ಕರವನ್ನು, ಸಹಸ್ರ ಕರವನ್ನು, ಸರ್ವ ವಿದ್ಯೆಯನ್ನು ನಿನಗಾಗಿ ಬೋಧಿಸ್ತೇನೆ.
ಹ ಹ್ಮ್ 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 ಹ ಹ ಮತ್ತೆ
ಅಷ್ಟಕ್ಕೆ ನಿನ್ನ ಕೆಲಸ ಮುಗಿಯಲಿಲ್ಲ. ಮತ್ತೆ ನಾ ಭಾರ್ಗವನಾಗಿ ಬರ್ತೇನೆ ಭೂಲೋಕಕ್ಕೆ.
ಹ ಹ ಹ
ಸುದರ್ಶನ, ಭಾರ್ಗವನಾಗಿ ಬಂದು ಯಾವ ಕಾಲಕ್ಕೆ ನೀನು ಬ್ರಾಹ್ಮಣರಿಗೆ ತೊಂದರೆ ಕೊಡಲಿಕ್ಕೆ ಪ್ರಾರಂಭ ಮಾಡ್ತೀಯೋ, ಬ್ರಾಹ್ಮಣರ ವಿದ್ವೇಷವನ್ನು ಕಟ್ಟಿಕೊಳ್ತೀಯೋ, ಆ ಕಾಲಕ್ಕೆ ನಾನೇ ಹಿಡಿದಂತಹ ಗಂಡು ಕೊಡಲಿಯಿಂದ ನಿನ್ನ ಸಹಸ್ರ ಕರಗಳನ್ನು ಕಡಿದು ನಿನಗೆ ಮೋಕ್ಷವನ್ನ ಕೊಡ್ತೇನೆ.
ಹ ಹ ಹ ಹ ಹ ಹ
ಸುದರ್ಶನ, ಇದೆಲ್ಲ ಪ್ರಸಂಗಗಳು ನಡೆದದ್ಯಾಕೆ ಗೊತ್ತೋ?
ದೇವ್ರೇ, ಯಾಕೆ ದೇವ್ರೆ?
ವೈಕುಂಠದಲ್ಲಿಯೇ ಆಗಲಿ, ಕೈಲಾಸದಲ್ಲಿಯೇ ಆಗಲಿ, ಅಲ್ಲ ಸತ್ಯಲೋಕದಲ್ಲೇ ಆಗಲಿ ಆಗುವ ಪ್ರತಿಯೊಂದು ಸನ್ನಿವೇಶಗಳು ಮುಂದಿನ ಪರಿಣಾಮಕ್ಕೆ ಹೇತುವಾಗುತ್ತದೆ ಎನ್ನುವುದಕ್ಕೆ ಇದು ಸನ್ನಿವೇಶ.
ಹ ಹ ಎಲ್ಲವೂ ನಿನ್ನ ನಾಟಕವು ದೇವ್ರೇ.
ನಾನು ಕೆಳಗಿಳಿದು ನಾಟಕ ಮಾಡಬೇಕು ಅಂತಾದರೆ ನೀವು ಮುಂದಾಗಿ ಹೋಗಿ ಅಲ್ಲಿ ವೇದಿಕೆಯನ್ನು ಸಿದ್ಧಪಡಿಸಬೇಕು.
ಹ ಹ
ಹಾಗಾಗಿಯೇ ಇಷ್ಟೆಲ್ಲ ಆದದ್ದು.
ಎಂಥ ತಾಯಿ ಹೃದಯ ನಿನ್ನದು.
ಹಾ
ನಾನು ಮಾಡಿದ ತಪ್ಪಿಗೆ ಶಿಕ್ಷೆಯಾಗಿ ನಾನು ಒಮ್ಮೆ ಭೂಲೋಕದಲ್ಲಿ ಹುಟ್ಟಿದ ಪರಿಣಾಮದಿಂದ ನನ್ನನ್ನು ಉದ್ಧರಿಸುವುದಕ್ಕೆ ಎರಡೆರಡು ಬಾರಿ ನೀನು ಭುವಿಯನ್ನು ಅವ ಅವಲಂಬಿಸುವವನಿದ್ದೀಯ ದತ್ತಾತ್ರೇಯನಾಗಿ.
ಹಾ ಹ್ಮ್ ಅದೇ ಭಕ್ತ ಮತ್ತು ಭಗವಂತನ ಸಂಬಂಧ ಅಂತ ಹೇಳಿದರೆ.
ಆಗಲಿ ದೇವ್ರೆ.
ಸುದರ್ಶನ, ಇನ್ನು ತಡ ಮಾಡುವುದಲ್ಲ, ಶಾಪವನ್ನ ಕೊಟ್ಟದ್ದಾಗಿದೆ, ತೆರಳು ಭೂಲೋಕಕ್ಕೆ ತೆರಳು.
ದೇವ್ರೆ, ಹ್ಮ್ ಹ ಹಾಗೇ ಆಗಲಿ.
ಗರ್ವದಿಂದಡೆದಂತಹ ಸುದರ್ಶನ ಶಾಪವನ್ನ ಪಡೆದು ಅದಕ್ಕೆ ವಿಶಾಪವನ್ನು ಕೂಡ ಪಡೆದು ಸುದರ್ಶನನಿಗೆ ವಿಜಯವಾಯಿತು ಅಂತ ಹಲವರಾಡಿದರು. ನಿಜವಾಗಿ ಸುದರ್ಶನನ ಗರ್ವಭಂಗ ಇದು. ಎಲ್ಲಿಯೇ ಆಗಲಿ ಯಾರೇ ಆಗಲಿ ಗರ್ವದಿಂದ ಅಡರಿದರು ಅಂತಾದರೆ ಒಂದಲ್ಲ ಒಂದು ಸಮಯಕ್ಕೆ ಅವರ ಅಹಂಕಾರವನ್ನು ಮುರಿಯಲ್ಪಡುತ್ತದೆ ಎನ್ನುವುದಕ್ಕೆ ಇದೇ ಪ್ರಸಂಗವೇ ಉದಾಹರಣೆ. ಎಲ್ಲಿಯೇ ಆಗಲಿ ಯಾರು ಅಹಂಕಾರದಿಂದ ಪ್ರವರ್ತಿಸಬಾರದು. ಇನ್ನು ಮುಂದೆ ಸುದರ್ಶನನ ಗರ್ವಭಂಗವಾಯಿತು, ಸುದರ್ಶನನ ವಿಜಯದತ್ತನ ಲಕ್ಷ್ಯವನ್ನು ವಹಿಸಬೇಕಲ್ಲ. ಸರ್ವರಿಗೂ ಮಂಗಳವನ್ನು ಹೇಳುತ್ತಾ ಮುಂದಿನ ಕಥೆಗೆ ಹೋಗ್ತೇನೆ.